ಒಂದು ತಿಂಗಳಿಂದ ತಾವು ಎಲ್ಲ ಪತ್ರಿಕೆಗಳಲ್ಲಿ, ಟಿವಿ ಚಾನೆಲ್ಗಳನ್ನು ನೋಡ್ತಾ ಇದ್ರಿ. ಸಿದ್ದರಾಮಯ್ಯಂದಾಗ್ಲಿ ಅವರ ಮನೆಯವರದ್ದಾಗ್ಲಿ ಏನು ಪಾತ್ರ ಇಲ್ಲ. ಇಡೀ ದೇಶದಲ್ಲಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದೆ, ನಾನು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇಡೀ ರಾಜ್ಯ ಖಂಡಿಸ್ತಾ ಇದೆ. ಪುತ್ತೂರು ಮಂಜುವಿಂದ ಹಿಡಿದು ಎಲ್ಲಾ ಶಾಸಕರು, ನಮ್ಮ ಗೌತಮ್ ಅವರು. ನನ್ನ ಆತ್ಮೀಯ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಏನು ಒಂದು ತಿಂಗಳಿಂದ ತಾವು ಎಲ್ಲ ಪತ್ರಿಕೆಗಳಲ್ಲಿ, ಟಿವಿ ಚಾನೆಲ್ಗಳನ್ನು ನೋಡ್ತಾ ಇದ್ರಿ. ಜೆ ಡಿ ಎಸ್ ಮತ್ತು ಬಿಜೆಪಿರವರ ಹಗರಣಗಳು ಮುಚ್ಚಾಕೊಳ್ಳೋಕ್ಕೆ ಏನಾದರೂ ಮಾಡಿ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡನೇ ಸಲ ಮುಖ್ಯಮಂತ್ರಿಯಾದ ಈ ರಾಜ್ಯ, ಈ ದೇಶ ಕಂಡಂತ ಭ್ರಷ್ಟಾಚಾರ ರಹಿತ ರಾಜಕಾರಣಿ, ಎಲ್ಲ ಸಮಾಜಗಳ ಆರಾಧಕರು ಈ ರಾಜ್ಯದಲ್ಲಿ ಎರಡನೇ ಸಲ ಮುಖ್ಯಮಂತ್ರಿ ಆಗಿದ್ದಾರೆ ಅಂತೇಳಿ ಅದನ್ನು ಎರಡೂ ಪಕ್ಷಗಳು ಏನಾದರೂ ಕುತಂತ್ರ ಮಾಡಿ ಅವ್ರನ್ನ ಕೆಳಗಿಳಿಸಬೇಕು ಅನ್ನೋ ದುರುದ್ದೇಶದಿಂದ ಏನು ಮೂಡ ಹಗರಣ ಇರ್ಬೋದು, ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯಂದಾಗ್ಲಿ ಅವರ ಮನೆಯವ್ರದ್ದಾಗ್ಲಿ ಏನು ಪಾತ್ರ ಇಲ್ಲ. ಇದಾಗಿರೋದು ಬಿಜೆಪಿ ಸರ್ಕಾರದ ಕಾಲದಲ್ಲಿ. ಇದೆಲ್ಲರಿಗೂ ಗೊತ್ತಿರೋ ವಿಚಾರ. ಇವತ್ತು ಏನಾಗಿದೆ ಈ ದೇಶದಲ್ಲಿ, ಏನು ಜೆ ಡಿ ಎಸ್ ಮತ್ತು ಬಿಜೆಪಿ ರಾಜಕಾರಣಿಗಳು ಎಚ್ ಡಿ ಕುಮಾರಸ್ವಾಮಿ ಇರ್ಬೋದು, ಮುರುಗೇಶ್ ನಿರಾಣಿ ಇರ್ಬೋದು, ಜನಾರ್ದನ್ ರೆಡ್ಡಿ ಇರ್ಬೋದು, ಶಶಿಕಲಾ ಜೊಲ್ಲೆ, ಇವರೆಲ್ಲರ ಮೇಲೆ ಕೂಡ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಹತ್ರ ಕಡತಗಳಿದೆ. ಏನು ಟಿ ಜೆ ಅಬ್ರಹಾಂ ಅಂತ ನೀಚ, ಅವನೊಬ್ಬ ಫೋರ್ ಟ್ವೆಂಟಿ, ಎಲ್ರಿಗೂ ಗೊತ್ತಿದೆ, ಅವನು ರೋಲ್ ಕಾಲ್ ಮನುಷ್ಯ ಅಂತ ಅವರು ಒಂದು ಪತ್ರ ಕೊಟ್ರೆ, ಬೆಳಗ್ಗೆ ಪತ್ರ ಕೊಡ್ತಾರೆ ಟಿ ಜೆ ಅಬ್ರಹಾಂ, ಒಬ್ಬ ರಾಜ್ಯಪಾಲರು, ರಾಜ್ಯಪಾಲರ ಅಂಗಳದಲ್ಲಿ ನಾಲ್ಕು ಮಾಜಿ ಮಂತ್ರಿಗಳ ಕಡತಗಳಿದ್ದುಕೊಂಡು ಪ್ರಾಸಿಕ್ಯೂಷನ್ಗೆ ಒಬ್ಬ ನಿಷ್ಠಾವಂತ ರಾಜಕಾರಣಿ, ಭ್ರಷ್ಟಾಚಾರ ರಹಿತ ರಾಜಕಾರಣಿ ಆದಂತ ಸಿದ್ದರಾಮಯ್ಯನ ಮೇಲೆ ಸಾಯಂಕಾಲನೇ ನೋಟಿಸು ಕೊಡ್ತಾರೆ ಅಂದ್ರೆ ಇದು ಉದ್ದೇಶಪೂರ್ವಕವಾಗಿ ಕೇಂದ್ರದ ಬಿಜೆಪಿ ಸರ್ಕಾರ ಮತ್ತು ಜೆ ಡಿ ಎಸ್ ನ ಅಂಗ ಜೆ ಡಿ ಎಸ್ ನ ಕುತಂತ್ರದಿಂದ ಇವತ್ತು ಏನಾದ್ರೂ ಮಾಡಿ ಇಡೀ ದೇಶದಲ್ಲಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದೆ, ಏನಾದ್ರೂ ಮಾಡಿ ಕಾಂಗ್ರೆಸ್ ಪಕ್ಷ ಆಡಳಿತವನ್ನ ಕೊನೆಗಾಣಿಸಿ ನಾವು ಅಧಿಕಾರ ಬರೋ ದುರುದ್ದೇಶದಿಂದ ಮಾನ್ಯ ಏನು ಕುಮಾರಸ್ವಾಮಿ ಅವರಿದ್ದಾರೆ, ಅವರ ಕುತಂತ್ರ ಅದರಿಂದ ಇವತ್ತು ರಾ ದೇಶದಲ್ಲಿ ಮಂತ್ರಿಗಳಾಗಿದ್ದುಕೊಂಡು ಇವತ್ತು ಹೋಗಿ ಅಲ್ಲಿ ಏನಾದ್ರೂ ಮಾಡಿ ಸಿದ್ದರಾಮಯ್ಯನವ್ರನ್ನ ಇಳಿಸ್ಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಅವ್ರಿಗೆ ಏನು ಕಾರ್ಯಕ್ರಮಗಳು ಕೊಡಬೇಕು ಈ ರಾಜ್ಯದಲ್ಲಿ. ಹದಿಮೂರಿಂದ ಹದಿನೆಂಟು ಇರ್ಬೋದು, ಇಪ್ಪತ್ನಾಲ್ಕು ಇರ್ಬೋದು, ಐದು ಗ್ಯಾರಂಟಿಗಳು ಇವತ್ತು ಎಲ್ಲಾ ದೀನದಲಿತರು, ಬಡವರು, ಎಲ್ಲಾ ಮೇಲ್ವರ್ಗದಲ್ಲೂ ಕೂಡ ಬಡವರಿಗೆ ಇವತ್ತು ಎಲ್ಲಾ ಐದು ಗ್ಯಾರಂಟಿ ಕೊಟ್ಟು ಇವತ್ತು ಒಳ್ಳೆ ಆಡಳಿತ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕುತಂತ್ರದಿಂದ ಏನಾದ್ರೂ ಮಾಡಿ ಸಿದ್ದರಾಮಯ್ಯನವರು ಇಳಿಸ್ಬೇಕು ಅಂತ ಹೇಳಿ ಇವತ್ತು ಪ್ರಾಸಿಕ್ಯೂಷನ್ ಕೊಟ್ಟಿರೋದು ಇಡೀ ರಾಜ್ಯ ಖಂಡಿಸ್ತಾ ಇದೆ. ಇವತ್ತು ಏನು ನಿನ್ನೆ ನಿನ್ನೆ ಎಲ್ಲ ಮೊನ್ನೆ ಮಾನ್ಯ ಈ ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷರು ಏನು ಆದೇಶ ಕೊಟ್ಟಿದ್ದಾರೆ, ಹತ್ತೊಂಬತ್ತನೇ ತಾರೀಕು ಸೋಮವಾರ ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಆದೇಶ ಬಂದಿರೋದ್ರಿಂದ ಇಲ್ಲಿ ಮುಳಬಾಗಿಲು ತಾಲೂಕಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಎಲ್ಲಾ ಶಾಸಕರು, ಕೊತ್ತೂರು ಮಂಜುವಿಂದ ಹಿಡಿದು ಎಲ್ಲಾ ಶಾಸಕರು, ನಮ್ಮ ಗೌತಮ್ ಅವರು ಅವರೆಲ್ಲ ನೇತೃತ್ವದಲ್ಲಿ ಇವತ್ತು ನಾಳೆ ಹನ್ನೊಂದು ಗಂಟೆಗೆ ಕಾಂಗ್ರೆಸ್ ಭವನದಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಆ ಪ್ರತಿಭಟನೆಗೆ ಇಡೀ ತಾಲೂಕಿಂದ ಎಲ್ಲ D C C, K P C C, ಎಲ್ಲ ಗ್ರಾಮ ಪಂಚಾಯತಿಗಳ ಸದಸ್ಯರುಗಳು, ಎಲ್ಲ ಮುಂಚೂಣಿ ಘಟಕಗಳ ಮುಖಂಡರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ನಾಳೆ ಕೋಲಾರ ಜಿಲ್ಲೆಯ ಪ್ರತಿಭಟನೆಯಲ್ಲಿ ಭಾಗ ಭಾಗವಹಿಸಬೇಕು ಅಂತೇಳಿ ನಮಗೆ ಆದಿನಾರಾಯಣ ಅವರು ಫೋನ್ ಮಾಡಿದ್ರು. ಅವಾಗೆ ಹೌದಾ, ಪ್ರೆಸ್ ಮೀಟ್ ಕರೆದಿದ್ದೀವಿ, ನಾವು ಒಂದು ಮೆಸೇಜ್ ಕೊಡ್ತೀವಿ ಅಂತ ಹೇಳಿದೆ. ಒಳ್ಳೆ ಉದ್ದೇಶ ಅಂತಂದ್ರು. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾಂಗ್ರೆಸ್ ಬಂಧುಗಳು ನಾಳೆ ಹನ್ನೊಂದು ಗಂಟೆಗೆ ಎಲ್ಲ ಕಾಂಗ್ರೆಸ್ ಆಫೀಸ್ ಹತ್ರ ಸೇರ್ಕೊಳ್ಳೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಹಿರಿಯ ಮುಖಂಡರು ನಮಸ್ಕರಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.